ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನೆ. ಇಂತೆ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ವಿಧವನೆರೆದು ಆರು ನೀನು ಬಸವ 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 ಎನ್ನುತ್ತಿರ್ತೇನೆ ಗುಹೇಶ್ವರ. ಭಕ್ತಿ ಭಂಡಾರಿ ಮಹಾತ್ಮ ಬಸವಣ್ಣವರನ್ನ ಹೃದಯಕಮಲದಲ್ಲಿ ಧ್ಯಾನಿಸಿ, ಕಲ್ಯಾಣ ನಾಡಿನ ನಡೆದಾಡುವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ನೆನೆದು, ಪರಮ ಪೂಜನೀಯ ಉಭಯ ಚರಣಕ್ಕೆ ಭಕ್ತಿಪೂರ್ವಕ ವಂದಿಸಿ, ತಮ್ಮೆಲ್ಲರ ಭಕ್ತಿಯ ಶುಭ. ವಚನ ದರ್ಶನ ಇದು ಗುರು ಶಿಷ್ಯರ ಸಂವಾದ. ಶಾಂತಿಯನ್ನು ಬಯಸಿ ಒಬ್ಬ ಶಿಷ್ಯ ಗುರುವಿನ ಕಡೆ ಹೋಗ್ತಾ ಇದ್ದಾನೆ. ಆ ಶಾಂತಿಯನ್ನು ತುಂಬಿದಂತ ಹೃದಯದಿಂದ ಆ ಶಾಂತಿಯ ಮಾತನ್ನು ಗುರುಗಳು ಹೇಳ್ತಾರೆ. ಅಂತ ಶಾಂತಿಯನ್ನು ಪಡಿಬೇಕಾಗಿತ್ತಂದ್ರೆ ಏನು ಮಾಡ್ಬೇಕಂತ ಶಿಷ್ಯ ಬಯಸಿ ಗುರುವಿನ ಸಮೀಪಕ್ಕೆ ಬಂದ. ಅಂತ ಶಿಷ್ಯನಿಗೆ ಗುರು ತಮ್ಮ ಶಾಂತಿಯ ಮಾತನ್ನ ಹೇಳ್ಕೋತ ಬಂದ. ಹಾಗೆ ಗುರುವನ್ನ ಹೇಳಿದಂತ ಪ್ರತಿಯೊಂದು ಮಾತ ಶಿಷ್ಯ ಜೀವನದಲ್ಲಿ ಪಾಲಿಸಿ ಉತ್ಕಟ ಇಚ್ಛೆಯನ್ನು ಹೊಂದಿ ಆತ ಶಾಂತಿಯನ್ನು ಬಯಸಿದ. ಅಂತ ಗುರು ಶಿಷ್ಯರ ಸಂವಾದ ಇಡೀ ನಾವು ವಚನ ದರ್ಶನದಲ್ಲಿ ನೋಡೋದಿಲ್ಲ. ಹಾಗ ಮನುಷ್ಯನ ದುಃಖಕ್ಕೆ ಕಾರಣ ಗುರು ಹೇಳಿದರು, ಶಿಷ್ಯನೇ, ಆಸೆ ದುಃಖ ಕಾರಣ. ಈ ಆಸೆಯನ್ನು ನೀನು ಗೆಲ್ಲಬೇಕು, ಅವಾಗ ಮಾತ್ರ ನಿನ್ನ ಜೀವನ ಶಾಂತಿಪೂರ್ಣ ಆಗ್ತದೆ, ಜೀವನ ಸಮಾಧಾನ ಜೀವನ. ಹಾಗ ಆಸೆಯನ್ನು ಗೆಲ್ಲಾರ್ದನೆ ನಮ್ಮ ಬದುಕನ್ನು ಶಾಂತಿ ಆಗೋದಿಲ್ಲ. ಅದಕ್ಕೆ ಜೀವನಕ್ಕೆ ಅಂಟಿಕೊಂಡು ಬಿಟ್ಟದೆ ಆಸೆ. ಹಾಗೆ ಆಸೆಯನ್ನು ಬಿಟ್ಟರೆ ಜೀವನದಲ್ಲಿ ಸುಖಿ ಆಗ್ತೀವಿ. ಆದ್ರೆ ಆಸೆಯನ್ನು ಹಿಡ್ಕೊಂಡಿಟ್ಟರೆ ಜೀವನ ದುಃಖ ಆಗ್ತದೆ. ಆಸೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ದುಃಖ ಅಂತ ಹೇಳಿದೆ. ಹಾಗೆ ನಾವು ದುಃಖಕ್ಕೆ ಈ ಆಸೆಯೇ ಕಾರಣೀಭೂತ. ತಿಂತೇವೆ, ಯುವಕರು ತಿಂತಾರ, ಏನು ಚೀಟಿ ತಿಂತಾರ. ಅದು ತಿನ್ನೋದ್ರಿಂದ ಏನಾಗ್ತದೆ? ಭವಕ್ಕೆ ಬೀಜ ಆಗ್ತದೆ. ಅದು ಸಣ್ಣ ವಸ್ತು ಆಸೆ ಮಾಡ, ದೊಡ್ಡ ಹುದ್ದೆ ನೌಕರಿ, ಆದ್ರೆ ಸಣ್ಣ ಸಣ್ಣ ವಿಷಯ ಆಸೆ ಮಾಡ ಎಲ್ಲಾರು ಕಳ್ಕೊಂಡ. ದೇಹ ಹೋಯ್ತು, ಮನಸ್ಸಿನ ಸ್ವಾಸ್ಥ್ಯ ಹೋಯ್ತು, ರೊಕ್ಕ ಹೋಯ್ತು, ನೆಮ್ಮದಿ ಹೋಯ್ತು, ಸಮಾಜದ ಗೌರವ ಹೋಯ್ತು, ಎಲ್ಲಾ ದುಃಖ ಕಾರಣ.
ಯಾವುದು ಸಣ್ಣವಾದ ಆಸೆ. ತಿನ್ನಬಾರ್ದನ್ನ ತಿಂದ, ಜೀವನ ಎಲ್ಲ ದುಃಖಮಯ ಆಯ್ತು. ಅವಾಗ ಹೋದ, ಇದ್ದರ ಕಣ್ಣೀರು ಸುರ್ಸಕ್ ಶುರು ಮಾಡ್ದ. ಮಕ್ಕಳನ್ನ ಬಿಟ್ಟು ಹೋಗೇ ಬಿಟ್ಟು. ಕ್ಯಾನ್ಸರ್ ಆಯ್ತು, ಹೋದ. ಯಾಕೆ? ಸಣ್ಣ ವಸ್ತುನ ಆಸೆ ಮಾಡ, ಅದನ್ನ ಬಿಡಕ್ಕಾಗಲಿಲ್ಲ. ಎಲ್ಲಾ ಸಂಪತ್ತು ಮುಳ್ಳಾಗ ಎಲ್ಲ ಅದ, ಚಲೋ ಚಲೋ ತಿನ್ನಂತ ಹೇಳ್ಬೇಕು, ಅದನ್ನ ಬಿಟ್ಟಾನ. ಸಣ್ಣ ವಸ್ತು ತಿನ್ನಕ್ ಶುರು ಮಾಡದ, ದೇಹವನ್ನ ಕಳ್ಕೊಂಡು. ಅದಕ್ಕಾಗಿ ಕಾಳವಿಷವನ್ನು ಬಿಳಿತು ಆಸೆಯನ್ನು ಬಿಡಬೇಕು. ಹಾಗಾಗಿ ಸಣ್ಣ ಸಣ್ಣ ವಸ್ತುದಿಂದ ದೇಹ ಹಾಳಾಗ್ತದೆ, ಮನಸ್ಸಿನ ಸ್ವಾಸ್ಥ್ಯ ಕೆಡ್ತದೆ, ಇಡೀ ಜೀವನದ ಶಾಂತಿ ಭಂಗ ಆಗ್ತದೆ. ಅದಕ್ಕೆ ಶಾಂತಿಯನ್ನು ಭಂಗ ಆಗಬಾರದು, ಜೀವನ ಶಾಂತಿಪೂರ್ಣ ಆಗಬೇಕನ್ನೋದೇ ಸಂತರ ಇಚ್ಛೆ. ಅದಕ್ಕಾಗಿ ಇದೇ ನೆಲದಲ್ಲಿ ಇಡೀ ಕನ್ನಡ ನಾಡಿನ ಜನ ಸ್ವಸ್ಥವಾಗಿ ಬದುಕಬೇಕು, ದೇಹವನ್ನು ಸುಂದರವಾಗಿ ಕಾಪಾಡ್ಕೋಬೇಕು, ಆರೋಗ್ಯಮುಕ್ತ, ಅನಾರೋಗ್ಯ ಮುಕ್ತ, ಆರೋಗ್ಯಯುಕ್ತ ಜೀವನವನ್ನು ಸಾಗಿಸಬೇಕಂತ ಇಚ್ಛೆಯನ್ನು ಹೊಂದಿ ಬರೇ ವ್ಯಸನಕ್ಕಾಗಿ ತನ್ನ ಜೀವನ ಮೀಸಲಿಟ್ಟು ಆ ವ್ಯಸನದ ಜೋಳಿಗೆಯನ್ನು, ಮಹಾಂತ ಜೋಳಿಗೆಯನ್ನು ಹಿಡ್ಕೊಂಡು ಏನ ಇಲ್ಲಿ ಕನ್ನಡ ಪೂಜ್ಯ ಮಣಿಪುರ ಮಹಾಂತಪ್ಪಗಳು, ಇಡೀ ನಮ್ಮ ನಾಡಿನ ಯುವಕರು ಎಲ್ಲ ಸ್ವಸ್ಥವಾಗಿ ಬದುಕಬೇಕು, ಅನಾರೋಗ್ಯಕ್ಕೀಡಾಗಬಾರದು, ವ್ಯಸನಕ್ಕೆ ಬಲಿ ಆಗಬಾರದು ಅಂತ ತಿಳ್ಕೊಂಡು ಇಡೀ ತಮ್ಮ ಜೋಳಿಗೆಯಲ್ಲಿ ದುಶ್ಚಟದ ಭಿಕ್ಷೆಯನ್ನು ಬೇಡಿ ಅವರು ಸದ್ಗುಣ ದೀಕ್ಷೆಯನ್ನು ಕೊಟ್ಟರು. ಅಂತ ಮಹಾಂತಪ್ಪಗಳ ಜನ್ಮ ನಿನ್ನೆ ದಿವಸ ಅದು ಕರ್ನಾಟಕ ಸರ್ಕಾರ ಅವರಿಗೆ ವ್ಯಸನಮುಕ್ತ ದಿನ ಅಂತ ಇಡೀ ಅವರು ಇರುವಾಗಲೇ ಅದನ್ನು ಆಚರಣೆ ಮಾಡಿದ್ರು. ಅಂತ ಮಹಾಂತಪ್ಪಗಳು ನೋಡಬೇಕು. ಹಾಗೆ ಜನ ಸ್ವಸ್ಥವಾಗಿ ಬದುಕಬೇಕು. ಆರೋಗ್ಯ ಚಲೋ ಇತ್ತಂದ್ರೆ ಜೀವನ ಶಾಂತಿಮಯ ಆಗ್ತದೆ. ಅದಕ್ಕೆ ಆರೋಗ್ಯ ಕೆಡಲಿಕ್ಕೆ ಸಣ್ಣ ಪುಟ್ಟ ಆಶೆಗಳೇ ಕಾರಣ, ಅದನ್ನು ಬಿಡಬೇಕಂತ ಅವರು ಹೇಳಿದ್ರು. ಹಾಗ ಈ ಮನುಷ್ಯ ಆಸೆಯನ್ನು ಬಿಡ್ತಾ ಹೋಗಬೇಕು. ಈ ಆಸೆಯನ್ನು ಬಿಟ್ಟರೆ ಜೀವನ ಸುಖಿ ಆಗ್ತದೆ. ಆದ್ರೆ ಆಸೆಯನ್ನು ಬಿಡಲಿಲ್ಲ ಅಂದ್ರೆ ಜೀವನ ದುಃಖಮಯ ಆಗ್ತದೆ. ಅದಕ್ಕಾಗಿ ಅಲ್ಲಮರು ಬಹಳ ಚಲೋ ಮಾತನ್ನು ಹೇಳ್ತಾರೆ. ಈ ಆಸೆಯನ್ನು ಬಿಡಲಿಲ್ಲ ಅಂದ್ರೆ ಏನಾಗ್ತದೆ? ಅದಕ್ಕೆ ಈ ಆಸೆಯನ್ನು ಬಿಡಲಿಲ್ಲ ಅಂತಂದ್ರೆ ಜೀವನ ದುಃಖವೇ ಆಗ್ತದೆ. ಆದ್ರೆ ಆಸೆಯನ್ನು ಬಿಡಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಆಸೆ ಎಂಬ ಕೂಸನೆತ್ತಲು ರೋಷ ಎಂಬ ತಾಯಿ ಮುಂದೆ ಬಂದಿಕೊಳ್ಳುವ. ಆಸೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಕೊಳ್ಳುವ. ಈ ಎರಡು ಎತ್ತದ ಕೂಸನೆತ್ತ ಬಂದರೆ ಆತನಲ್ಲಿ ಕಾಣ ಭವಿಷ್ಯ. ಎಷ್ಟು ಮೂಲ ಸರಳ ವಚನ ಅಲ್ಲ ಹೇಳ್ತಾರೆ. ಒಂದು ಸಣ್ಣ ಕೂಸದ, ಎಷ್ಟು ಚಲೋ ಮುದ್ದಾದ ಕೂಸದ, ಏನು ಕೂದಲುಗಳ ಎಲ್ಲಾ ಕೂದಲುಗಳಂತ ಕಣ್ಣುಗಳು ಹೊಳಿತಾವ. ಅಷ್ಟೇ ಈಗ ತಾನೇ ಹುಟ್ಟಿದ ಕೂಸದು. ಬರೀ.
ಅದನ್ನ ಆತ ಎತ್ಕೊಂಡ ಒಬ್ಬ ಮನುಷ್ಯ ಅದನ್ನ ಎತ್ಕೊಂಡ. ಹೀಗೆ ಎತ್ಕೊಂಡ ಗರ್ಜನೆ ಕೇಳಿ ಬಂತು. ಯಾವುದು? ಹುಲಿಯ ಗರ್ಜನೆ. ಆ ಮರಿ ಇದ್ದಿದ್ದು ಅದು ಜಿಂಕೆ ಮರಿ, ಅದು ಹುಲಿ ಮರಿ. ಆ ಹುಲಿ ಮರಿ ಎತ್ಕೊಂಡ. ಆ ಹುಲಿ ಮರಿ ಎತ್ಕೊಂಡ ನನಗೆ ಹುಲಿ ಗರ್ಜನೆ ಕೇಳಿ ಬಂತು. ಯಾವಾಗ ಅದನ್ನ ಕೂಸನ ಆ ಸಣ್ಣ ಮರಿ ಇತ್ತು, ಹುಲಿ ಮರಿ, ಹುಲಿ ಮರಿ ತಿಳ್ಕೊಂಡ. ಸಣ್ಣ ಮುದ್ದಾದ ಮರಿ ಇತ್ತು, ಮರಿ ಹಿಡಿಸ್ತು. ಹಿಡಿಸಿದನ್ನ ಬಿಡಬಾರ್ದು ಅಂತ ಅನಿಸ್ತು. ಅದನ್ನ ಎತ್ಕೊಂಡ. ಎತ್ಕೊಂಡನೆ ಹುಲಿ ಬಂತು. ಅವಾಗ ಈ ಮರಿ ಇಡಬೇಕು ಮನಸ್ಸಿಲ್ಲ, ಅದನ್ನ ಬಿಟ್ಟಿಲ್ಲ ಅಂದ್ರೆ ಇವನು ಬದುಕುದು ಗೊತ್ತಿಲ್ಲ. ಹಾಗ ಆಸೆ, ಸಣ್ಣ ಕೂಸೆ, ಆ ಮರಿ ಎತ್ಕೊಂಡ ಹುಲಿ ಮರಿ. ಅವಾಗ ತಾಯಿ ಹುಲಿ ಬಂದು ಗರ್ಜಿಸಿದಳು. ಬಿಟ್ಟ ಉಳ್ದ, ಹಿಡಿದ ಹೋದ. ಹಾಗಾಗಿ ಆಸೆ. ಹಾಗಲ್ಲ, ಅವರೆಷ್ಟು ಚಲೋ ಉಪಯೋಗ ಕೊಡ್ತಾರೆ. ಹಾಗ ಹುಲಿ ಮರಿ ಚಲೋ ಕಾಣ್ತದ, ಅದ ಚಲೋ ಕಾಣ್ತದ ಅಂತ ಹಿಡಬಾರ್ದು. ಯಾವ್ದಾವ ಚಲೋ ಕಾಣ್ತದ ಹಿಡ್ದ ಹೋದ. ಆ ಹಿಡಿದದನ್ನ ಬಿಟ್ಟ ಬದುಕದ. ಎಷ್ಟು ಚಲೋ ಉಪಯೋಗ ಕೊಡ್ತಾರ. ಆ ಜಾಗ ಹುಲಿ ಮರಿ ಜಾಗದಾಗ ಏನ್ ಇಟ್ಕೋಬಹುದು. ಹಾಗ ಹಿಡಬಾರ್ದನ್ನ ತನ್ನ ಅಲ್ಲದ್ದು ಅದ ಚಲೋ ಕಂಡಿತ್ತು, ಚಲೋ ಕಾಣ್ತಂತ ನೋಡಿ ಖುಷಿ ಪಡ್ಬೇಕಂದ್ರೆ ಹಿಡಿದು ಖುಷಿ ಪಡಬಾರ್ದು. ನೋಡಿ ಸಂತೋಷ ಪಡೋದು ಬೇರೆ, ಹಿಡಿದು ಸಂತೋಷ ಪಡೋದು. ತೋಟದ ಹೂ ಅದಾವ, ನೋಡಿ ಸಂತೋಷ ಪಡಬೇಕು. ಅದು ಇನ್ನೊಬ್ಬರ ತೋಟದ ಹೂವ ಹಿಂಗೆ ಹಿಡಿದ ಅಂದ್ರೆ ದುಃಖ. ಹಾಗ ಆ ಹುಲಿ ಮರಿಯನ್ನು ಹಿಡಿದ, ಎತ್ತುಕೊಂಡ, ಗರ್ಜನೆ ಕೇಳಿ ಬಂತು. ಇಟ್ಟ ಬದುಕದ, ಹಿಡದ ಹೋಗೇ ಬಿಡ್ತದ. ಹಾಗಲ್ಲ, ಚಲೋ ಉಪಯೋಗ ಕೊಡ್ತಾರೆ. ಆಸೆ ಎಂಬ ಕೂಸನೆತ್ತಡೆ, ಆಸೆ ಎಂಬ ಕೂಸನೆತ್ತಡೆ ರೋಷ ಬಂದ ಎಂಬ ತಾಯಿ ಮುಂದೆ ಬಂದಿತ್ತು ಅನ್ನೋದ. ಆಸೆಯನ್ನು ಪಡೆದ ಒಂದು ರೋಷ ಬರಕ್ಕೆ. ಹಾಗ ಒಂದು ವಸ್ತು ಬಯಸಿದ್ರೆ ಅದನ್ನು ಸಿಗಲಿಲ್ಲ ಅಂದ್ರೆ ದುಃಖ ಪಡಕ್ಕೆ. ರೋಷ ಅಂದ್ರೆ ಸಿಟ್ಟು. ಆಸೆದು ಕೂಸಿದ್ದಂಗ, ರೋಷದು ತಾಯಿ ಇದ್ದಂಗ. ಹಾಗ ರೋಷದ ತಾಯಿ. ಹಾಗ ಆಸೆಯಿಂದಲೇ ರೋಷ ಹುಟ್ಟೋದು. ಆಸೆ ಗಟ್ಟಿಗೊಳ್ತು, ರೋಷ ಹುಟ್ಟಾಗ್ತದೆ. ಅದೇ ರೋಷ ಗಟ್ಟಿ ಆಯ್ತು, ಅದು ದ್ವೇಷ ಪರಿಣಮಿಸ್ಕೊಳ್ತದೆ. ಜೀವನ ದುಃಖವಾಗ್ತದೆ. ಎಲ್ಲ ಉಪಯೋಗ ಕೊಡ್ತಾರೆ. ಇತಿಹಾಸದಿಂದ ನಾವು ಪಾಠ ಕಲಿಬೇಕು. ಎಷ್ಟು ಚಲೋ ಚಲೋ ಇತಿಹಾಸ ಇದು ಬರೋದು. ಹಾಗೆ ಒಬ್ಬ ಋಷಿ ಇದ್ದರು, ಅವರ ಹೆಸರು ಜಮದಗ್ನಿ ಋಷಿ. ಏನವರು ಹೆಸರೇ ಜಮದಗ್ನಿ, ದೊಡ್ಡ ತಪಸ್ಸುಗಳು. ಆದ್ರೆ ಅಗ್ನಿ ಅಷ್ಟು ಭಯಂಕರ ಸಿಟ್ಟವರಲ್ಲಿ, ರೋಷ ತುಂಬಿತ್ತು. ಅವರಿಗೆ ಮಾತಾಡೋ ಸಾಮರ್ಥ್ಯ ಯಾರಿಗಿರ್ಲಿಲ್ಲ. ಯಾಕೆ ಯಾರಿಗೆ ಶಾಪ ಯಾವಾಗೇನು ಶಾಪ ಕೊಡ್ತಾರಂತ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ. ಅಷ್ಟು ಜಮದಗ್ನಿ ಋಷಿ. ಅಂತ ಜಮದಗ್ನಿ ಋಷಿ ಆಶ್ರಮಕ್ಕೆ ಒಂದ್ ದಿವಸ ಒಬ್ಬ ರಾಜ ಬಂದ. ಅವರ ಹೆಸರು ಕಾರ್ತವೀರ್ಯಾರ್ಜುನ ಅಂತ ಅವನ ಹೆಸರು. ಆ ರಾಜ ಸಹಜವಾಗಿ ಬಂದಿದ್ದ. ಅದರ ಆಶ್ರಮದ ಪದ್ಧತಿ, ಯಾರೇ ಆಶ್ರಮಕ್ಕೆ ಬರ್ತಾರಂದ್ರೆ ಅವರನ್ನು ಉಪಚಾರ ಮಾಡುವ ಪದ್ಧತಿ. ಆಗ ಜಮದಗ್ನಿ ಋಷಿ ಇರಲಿಲ್ಲ, ಅವರು ಹೋಗಿದ್ರು ಅರಣ್ಯಕ್ಕೆ. ಅವರ ಹೆಂಡತಿ ಮತ್ತು ಅವರ ಮಕ್ಕಳು ಎಲ್ಲರೂ ಆ ರಾಜನಿಗೆ ಅತಿಥಿ ಅಂತ ಭಾವಿಸಿ ಎಲ್ಲವನ್ನ ಆದರಾತಿಥ್ಯ ಮಾಡಿದರು. ಎಲ್ಲವನ್ನ ಉಣ್ಲಿಕ್ಕೆಲ್ಲಾ ವ್ಯವಸ್ಥೆ ಮಾಡಿದರು. ಆತ ಪ್ರಸಾದವನ್ನು ಸ್ವೀಕರಿಸಿ ಹೋದ. ಇದು ಆದರಾತಿಥ್ಯ ಮಾಡುವ ಪದ್ಧತಿ. ಆದ್ರೆ ಆ ಕಾರ್ತವೀರ್ಯಾರ್ಜುನ ರಾಜ ಹಾಗೇ ಹೋಗಬೇಕಾಗಿತ್ತು. ಆದ್ರೆ ಹೋಗಬೇಕಾದ್ರೆ ಅಂಗಳದಲ್ಲಿ ಒಂದು ಆಶ್ರಮದ ಪರಿಸರದಲ್ಲಿ ಒಂದು ಮುದ್ದಾದ ಆಕಳ ಮರಿ ಇತ್ತು. ಹಂಗೆ ಹುಲಿ ಮರಿ ಹಿಡಿತಲ್ಲ, ಹಂಗ ಆಕಳ ಮರಿ ಬಹಳ ಚಲೋ ಆಕಳ ಕರು ಇತ್ತು. ಆ ಆಕಳ ಕರು ಅವನಿಗೆ ಹಿಡಿಸ್ತು. ಆ ಆಕಳ ಕರನ್ನ ಹಿಡಿಸ ತಗೋಬೇಕನ್ನಿಸ್ತು. ಮತ್ತೆ ನಾನಂತ ರಾಜ ಅವ್ರೇನು ಕೇಳ ತಿಳ್ಕೊಂಡು ಆ ಆಕಳ ಕರು ಎತ್ಕೊಂಡು ಹೋಗಿಬಿಟ್ಟ. ದೊಡ್ಡ ರಾಜ ಆದ್ರ ಹೇಳಿದ್ರೆ ಕೊಡ್ತಿದ್ರು, ಆತ ಕೊಳ್ಳಕ್ಕಿಲ್ಲ. ಆದ್ರೆ ಕೇಳಬೇಕಾಗಿತ್ತು, ಆದ್ರೆ ಕೇಳಿಲ್ಲ. ಯಾಕೆ ಕರು ಹಿಡಿಸ್ತು, ತಕೊಂಡು ಹೋದ. ಹೀಗೆ ಜಗತ್ತು ಮನುಷ್ಯ ಯಾವ್ದು ಹಿಡಿಸ್ತು ತಗೋತಾನ, ಅದು ಪರಿಣಾಮ ಅನುಭವಿಸ್ತಿರ್ತಾನ. ಯಾಕೆ ಒಂದು ರೋಷ ಎಂಬ ತಾಯಿ. ಹಾಗ ಆ ಕರುವನ್ನು ಹಿಡ್ಕೊಂಡು ಎತ್ಕೊಂಡು ಹೋದ. ಸಾಯಂಕಾಲ ಜಮದಗ್ನಿ ಋಷಿ ಬರ್ತಾರ. ಬರೋಣ ಅವಾಗ ಆಕಳು ಬಂದಿತ್ತು ಅರಣ್ಯಕ್ಕೆ ಮೈದು, ಕರು ಇರಲಿಲ್ಲ. ಆಕಳು ಅಂಬಾ ಅಂಬ ಅಂತ ಅಳಕ್ ಶುರು ಮಾಡ್ತು. ಈ ಆಕಳು ಯಾಕೆ ಕರಿತಾ ಅಂತ ತಿಳ್ಕೊಂಡು ಜಮದಗ್ನಿ ಋಷಿ ಕೇಳ್ತಾರ, ಅದಕ್ಕೆ ಕರು ಇರಲಿಲ್ಲ. ಕರು ಎಲ್ಲಿ ಹೋಯ್ತಂತ ಅವರು ಮೊದಲೇ ಸಿಟ್ಟವ್ರಿಗೆ. ಸಿಟ್ಟಿನ ಭಯದಿಂದ ಕೇಳಿದ್ರು, ಕರು ಎಲ್ಲಿ ಹೋಯ್ತು? ಅವಾಗ ಇದ್ದೆಲ್ಲ ವಾಸ್ತವಾಂಶ ಹೇಳಿದ್ರು. ಹೀಗೊಬ್ಬ ಕಾರ್ತವೀರ್ಯಾರ್ಜುನ ರಾಜ ಬಂದಿದ್ದ, ಎಲ್ಲ ಅವನಿಗೆ ಆದರಾತಿಥ್ಯ ಮಾಡಿದ್ದೀವಿ, ಆದ್ರೆ ಅವ ಹೇಳಾರ್ದನೆ ಆ ಕರುವನ್ನ ಒಯ್ದ ಅಂತ ಹೋದ. ಇಷ್ಟು ಸಿಟ್ಟಾಯ್ತು, ಯಾಕೆ ರೋಷ ತುಂಬಿತ್ತು. ಆ ಸಿಟ್ಟನ್ನು ತಡ್ಕೊಲಾರ್ದನೆ ನೇರವಾಗಿ ಜಮದಗ್ನಿ ಋಷಿ ಅವನ ಅರಮನೆಗೆ ಹೋದ್ರು, ಕಾರ್ತವೀರ್ಯಾರ್ಜುನ ಹತ್ರ. ಆ ಸಿಟ್ಟಿನ ಭರದಿಂದ ಅವನಿಗೆ ಸಾಯಿಸಿಬಿಟ್ರು. ಅವನಿಗೆ ಕಾರ್ತವೀರ್ಯಾರ್ಜುನ ಸತ್ತ, ಅವನು ಸಾಯಿಸಿ ಮತ್ತೆ ಆಶ್ರಮಕ್ಕೆ ಬಂದರು. ಇವರ ಆಶ್ರಮ ಬರೋಣ ಅವರ ಮಕ್ಕಳು ಬಂದರು. ಯಾರು? ಕಾರ್ತವೀರ್ಯಾರ್ಜುನ ಮಕ್ಕಳು. ಜಮದಾನ ಋಷಿ ನನ್ನ ತಂದೆಯನ್ನು ಸಾಯಿಸಿದ, ಮತ್ತು ಅವನನ್ನು ಬಿಡಬಾರದು ಅಂತ ಯಾರು? ಅವರ ಮಕ್ಕಳು. ಆಗ ನಮ್ಮ ತಂದೆಯನ್ನು ಸಾಯಿಸಿದವನು ಅವನಿಗೆ ಬಿಡಬಾರದು. ಏನು ಕರು ತಂದರೇನಾಯ್ತು? ಕರು ಒಯ್ಬೇಕಾಗಿತ್ತು, ಅವರು ಸಾಯಿಸಬೇಕಾಗಿತ್ತೇನು? ಅವರ ಸಾಯಿಸಲ್ಲ ಅಂದ್ರೆ ಅವರನ್ನ ಬಿಡಂಗಿಲ್ಲ ಅಂತ. ಅವರ ರಾಜರ ಮಕ್ಕಳು ಯಾವಾಗ ಪರಶುರಾಮ ಇರಲಿಲ್ಲ ಅಂತ, ಪರಶುರಾಮ ಇಲ್ಲದ ಸಮಯವನ್ನೇ ಹಾದಿ ಕಾಯ್ತಾ ಇದ್ರು. ಪರಶುರಾಮ ಇಲ್ಲದ ಸಮಯದಲ್ಲಿ, ಮಕ್ಕಳಿಲ್ಲದ ಸಮಯದಲ್ಲಿ ಬಂದು ಈ ಜಮದಗ್ನಿ ಋಷಿ ತಂದೆಯನ್ನು ಕೊಂದಿದ್ದ. ಹಾಗೂ ಪರಶುರಾಮ ಸಮಯ ನೋಡಿ ಆ ರಾಜನ ಮಕ್ಕಳು ಬಂದು ಜಮದಗ್ನಿ ಋಷಿಯನ್ನ ಸಾಯಿಸಿದರು. ಜಮದಗ್ನಿ ಋಷಿ ಯಾವಾಗ ಸತ್ತ ಸಾಯಿಸಿದ್ರು. ಆಮೇಲೆ ಬಂದು ಪರಶುರಾಮ ಬರ್ತಾನೆ, ಗೊತ್ತಾಯ್ತು, ನನ್ನ ತಂದೆನ ಯಾರು ಸಾಯಿಸ್ಯಾರ? ಆ ಕಾರ್ತವೀರ್ಯಾರ್ಜುನ ಮಕ್ಕಳು ನನ್ನ ತಂದೆನ ಸಾಯಿಸ್ಯಾರ ಅಂತ ಹೇಳಿದ್ರು. ಅವಾಗ ಮತ್ತು ಪರಶುರಾಮ ಸುಮ್ಮನೆ ಕೇಳ್ತಾನೆ, ನನ್ನ ತಂದೆಗೆ ಅವ್ರು ಸಾಯಿಸ್ಯಾರ ಅಂತ ಅವ್ರನ್ನ ಬಿಡಬಾರದು ಅಂತ. ಹೋದ. ಒಂದೇ ತಪಸ್ವಿ ಪರಶುರಾಮ, ಅವರನ್ನು ಎದುರಿಸುವ ಸಾಮರ್ಥ್ಯ ಯಾರಿಗೂ ಇರಲಿಲ್ಲ. ಏನಂತ ಪರಶುರಾಮ ಶಸ್ತ್ರವನ್ನು ತಪಸ್ಸು ಮಾಡಿ ಪಡೆದಂತ ಶಸ್ತ್ರ, ಅವರನ್ನು ಎದುರಿಸುವ ಸಾಮರ್ಥ್ಯ ಯಾರಿಗೂ ಇರಲಿಲ್ಲ. ಹೋದ ರಾಜ ನಾಲ್ಕು ಮಕ್ಕಳನ್ನು ಸಾಯಿಸಿದ. ಅಷ್ಟಕ್ಕೆ ನಿಲ್ಲಬೇಕಾಗಿತ್ತು ರೋಷ, ಅದರ ರೋಷ ಅಷ್ಟಕ್ಕೆ ನಿಲ್ಲಿಲ್ಲ. ಯಾಕೆಂದ್ರೆ ರೋಷ ತಾಯಿ ಆಗಿದೆ. ಆಸೆ ಎಂಬ ಕೂಸನೆತ್ತಡೆ ರೋಷ ಎಂಬ ತಾಯಿ ಮುಂದೆ ಬಂದಿಟ್ಟಳು ನೋಡ. ಯಾಕೆಂದ್ರೆ ತಾಯಿ ಆ ರೋಷ, ರೋಷ ಇಷ್ಟು ತುಂಬಿತ್ತು ಜನ ಪರಶುರಾಮ ಹತ್ತಿರ. ಸಂಕಲ್ಪ ಮಾಡದ, ಬರೇ ಈ ನಾಲ್ಕು ಜನರಿಗಲ್ಲ, ಈ ಜಗ ಭೂಮಂಡಲದಲ್ಲಿ ಪೃಥ್ವಿ ಮೇಲೆ ಯಾರ್ಯಾರ ಕ್ಷತ್ರಿಯ ಅದಾರ, ಕ್ಷತ್ರಿಯನ ಒಬ್ಬರು ಇರಬಾರ್ದು ಅಂತ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಯಿಸಕ್ಕೆ ಶುರು ಮಾಡ್ದ. ಯಾರ್ಯಾರ ಕ್ಷತ್ರಿಯ ಅದಾರ ಎಲ್ಲರನ್ನು ಮುಗಿಸ್ಬೇಕಂತ ಬರೀತಾರೆ. 17 ಸಲ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿ ಎಲ್ಲ ಕ್ಷತ್ರಿಯನ ನಿರ್ನಾಮ ಮಾಡಿದ. ಹಾಗ ಈ ರೋಷ ಇತ್ತಂತಂದ್ರೆ ಜೀವನದಲ್ಲಿ ಶಾಂತಿ ಇರಕ್ಕೆ ಹೆಂಗೆ ಸಾಧ್ಯ? ಯಾವ ಧರ್ಮ, ಯಾವ ದೇವರು ಅವನು ಶಾಂತಿ ಕೊಡಕ್ಕೆ ಸಾಧ್ಯ? ಹಾಗೆ ಶರಣರು ಹೇಳ್ತಾರಲ್ಲ ಅವರು, ಎಲ್ಲಿವರೆಗೆ ರೋಷ ಅದ ಅಲ್ಲಿವರೆಗೆ ಶಾಂತಿಯನ್ನ ಯಾರು ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗ ಹಾವಿನ ವಿಷ, ಹಾವಿನ ರೋಷ 12 ವರ್ಷ, ಅದರ ಮನುಷ್ಯನ ರೋಷ 100 ವರ್ಷ. ಹಾಗಾದ್ರೆ ಕೊಡೋಕೆ ಸಾಧ್ಯ ಆಗೋದಿಲ್ಲ. ಹಾಗ ಇಂಥ ರೋಷ, ಈ ದ್ವೇಷ, ಈ ದ್ವೇಷದ ಹೊಗೆವನ್ನ ಉರಿವನ್ನ ಹತ್ತಂತ ಜೀವನ ಭಯಾನಕ ಆಗುತ್ತೆ. ಇದನ್ನು ಎಲ್ಲಿವರೆಗೆ ನಾವು ಗೆಲ್ಲೋದಿಲ್ಲವೋ ಅಲ್ಲಿವರೆಗೆ ಜೀವನ ಶಾಂತ ಆಗೋದು ಬಹಳ ಕಷ್ಟ. ಆಗ ಒಳಗ ಧಗೆ ಇತ್ತಂದ್ರೆ ಜೀವನ ಶಾಂತ ಆಗೋದು ಹೆಂಗ? ಒಳಗ ಉರಿ ಹತ್ತದ, ಒಳಗ ಮಾತ್ರ ಶಾಂತಿಯಿಂದ ಬದುಕಂದ್ರೆ ಹೆಂಗ ಸಾಧ್ಯ? ಹಾಗ ಗುರು ಶಿಷ್ಯನಿಗೆ ಹೇಳ್ತಾರ, ಶಿಷ್ಯನೇ ನಿನ್ನ ಜೀವನ ಶಾಂತ ಆಗಬೇಕಾದ್ರೆ ಈ ರೋಷವನ್ನು ಬಿಡಬೇಕಾಗ್ತದೆ. ಯಾವುದು? ಈ ದ್ವೇಷವನ್ನು ಬಿಡಬೇಕಾಗ್ತದೆ. ಈ ರೋಷದ ಉರಿ ಎಲ್ಲಿವರೆಗೆ ಆರೋದಿಲ್ಲವೋ ಅಲ್ಲಿವರೆಗೆ ಶಾಂತಿ ನಿನಗೆ ಸಿಗೋದಿಲ್ಲ. ರೋಷದ ಉರಿ ಆರಬೇಕು. ಈ ದ್ವೇಷಾಗ್ನಿ ಜಗತ್ತನ್ನು ನಾಶ ಮಾಡ್ತದೆ ಅಂತ ದ್ವೇಷ, ದ್ವೇಷ ಭಯಾನಕ ದ್ವೇಷ. ಹಾಗ ಭಗವಂತ ಇಷ್ಟೆಲ್ಲ ಸುಂದರ ಜಗತ್ತು ತಯಾರು ಮಾಡದ, ಏನು ಕೊರತೆ ಇಲ್ಲ? ಏನು ಕೊರತೆ ಇಲ್ಲ? ಎಲ್ಲಾ ಅದ, ಎಲ್ಲಾ ಇದ್ರ ಸಮೇತ ನಾವೆಲ್ಲ ಎಷ್ಟು ಜಗಳ ಆಗ್ತಿರ್ತೀವಿ. ಒಬ್ಬ ಮನೆ ತಂದೆ ಚಲೋ ಮನೆ ಕಟ್ಟಿದ, ನಾಲ್ಕು ಮಕ್ಕಳ ಮನೆಯಾಗ ಅದಾರ, ಆದ್ರೆ ನಾಲ್ಕು ಮಕ್ಕಳು ದಿನಾ ಜಗಳ ಆಡ್ತಾರೆ.
ತಂದೆ ಅನಿಸ್ತದು, ಯಾಕೆ ಜಗಳ ಆಡ್ತಾರೆ? ಎಲ್ಲಾ ಹಂಚಿ ಮಾರೆ ಹಂಚಿಕೊಟ್ಟೇನೆ, ಈ ಹೊಲ ನಿನಗ, ಈ ಮನೆ ನಿನಗ, ಈ ಸಂಪತ್ತು, ಈ ದುಕಾನ್ ಎಲ್ಲಾ ಹಂಚಿಕೆ ಅದ, ದಿನಾ ಜಗಳ. ಜಗಳ ಇದ್ದ ಮನೆಯಲ್ಲಿ ಶಾಂತಿ ಇರಕ್ಕೆ ಸಾಧ್ಯ ಆಗ್ತದೆ? ಹಾಗೂ ತಂದೆ ಅನಿಸ್ತದೆ, ಈ ನಾಲ್ಕು ಮಕ್ಕಳನ್ನ ಕೂಡಿಸಬೇಕು, ಅವಾಗ ಈ ಮನೆ ಚಲೋ ಇರ್ತದೆ, ಮನೆ ಒಳಗೆ ಹೊಡಿಬಾರ್ದು. ಹಾಗ ತಂದೆಗೆ ಅನಿಸ್ದಂಗ, ಹಾಗೆ ಭಗವಂತನಿಗೆ ಅನಿಸ್ತು, ನಾನು ಜಗತ್ತು ತಯಾರು ಮಾಡೀನಿ, ಈ ನನ್ನ ಮಕ್ಕಳನ್ನ ಕೂಡಿಸಿಡಬೇಕು. ಹಾಗ ಈ ಒಂದು ಊರಿರ್ತದೆ, ಊರಲ್ಲಿ ಊರು ಊರುಗಳು ಜಗಳ ನಡೀತಿರ್ತದೆ. ಅದಕ್ಕೆ ಆ ಜಗಳವನ್ನು ಬಗೆಹರಿಸಬೇಕಾದ್ರೆ ಏನು, ಆ ಊರಲ್ಲಿ ಯಾರು ಪ್ರಮುಖ ಇರ್ತಾರೆ, ಆ ಪ್ರಮುಖರಿಂದ ಜಗಳ ಆಗ್ತದೆ. ಊರ ಪ್ರಮುಖರು ಸುಧಾರಣೆ ಆಗೋದು, ಊರೆಲ್ಲ ಸುಧಾರಣೆ ಆಗ್ತದೆ. ಹಾಗ ನಾಡು ಪ್ರಮುಖರು ಸುಧಾರಣೆ ಆಗೋದು, ನಾಡೆಲ್ಲ ಸುಧಾರಣೆ ಆಗ್ತದೆ. ಹಂಗ ದೇಶದ ಒಡೆಯರು ಸುಧಾರಣೆ ಆದ್ರೆ ದೇಶ ಎಲ್ಲ ಸುಧಾರಣೆ ಆಗ್ತದೆ. ಅದಕ್ಕೆ ದೇವರಿಗೆ ಅನಸ್ತು, ನನ್ನ ಜಗತ್ತು ಚಲೋ ಅದ, ನೆಮ್ಮದಿ ಇಲ್ಲ, ಪ್ರಾಣಿ ಪಕ್ಷ ಎಲ್ಲ ಚಲೋ ಬದುಕ್ತದ, ಆದ್ರೆ ಮನುಷ್ಯ ಮಾತ್ರ ಎಷ್ಟು ಭಯಾನಕ ಬದುಕ್ತದ. ಅದಕ್ಕೆ ಮನುಷ್ಯ ಭಯಾನಕ ಬದುಕಬಾರ್ದು, ಆತ ನಕ್ಕೋತ ಬದುಕಬೇಕು, ಅದನ್ನ ಈ ಜಗಳವನ್ನು ಬಗೆಹರಿಸಬೇಕು ಅಂತ ಭಗವಂತನಿಗೆ ಅನಿಸ್ತದೆ. ಅದಕ್ಕೆ ವಿಚಾರ ಮಾಡ, ಜಗಳ ಯಾರಾಡ್ತಾರೆ? ಯಾರಲ್ಲಿ ಸಾಮರ್ಥ್ಯ ಅದ ಅವರೇ ಜಗಳ ಆಡ್ತಾರೆ, ಯಾರಲ್ಲಿ ಸಾಮರ್ಥ್ಯ ಇಲ್ಲ ಅವ್ರು ಜಗಳ ಆಡೋದಿಲ್ಲ. ಹಂಗ ಜಗತ್ತನ್ನ ಶಾಂತಿ ಅದ, ಅದ್ರ ಕೆಲವೇ ಕೆಲವು ರಾಷ್ಟ್ರ ಮಾತ್ರ ಬಲಾಢ್ಯದಿಂದ ಅವ್ರು ಜಗಳಗಳು ಆಡ್ತದ. ಆ ಬಲಾಢ್ಯ ರಾಷ್ಟ್ರವನ್ನ ಸಮಾಧಾನ ಪಡಿಸಿದ್ರೆ ಜಗತ್ತೆಲ್ಲ ಸಮಾಧಾನ ಆಗ್ತದಂತ ದೇವರಿಗೆ ಅನಿಸ್ತು. ಅದಕ್ಕೆ ವಿಚಾರ ಮಾಡದ, ಹೆಂಗ ಬಲಾಢ್ಯ ಯಾರ? ಅಮೆರಿಕ, ಆಮೇಲೆ ರಷ್ಯಾ, ಆಮೇಲೆ ಚೀನಾ, ಚೈನಾ, ಈ ಮೂರು ದೇಶದ ರಾಷ್ಟ್ರಾಧ್ಯಕ್ಷ ಭಗವಂತ ಕರೆದ. ಕರೆದು ಕೇಳ, ಯಾಕಪ್ಪ ನಿಮಗೆ ಏನು ಬೇಡಿಕೆ ಏನಾದ್ರು ಹೇಳ್ರಿ, ಯಾಕೆ ಜಗಳ ಆಡ್ತೀರಿ? ಮೂವರ ಬೇಡಿಕೆ ಈಡೇರಿಸಿದ್ರೆ ಜಗತ್ತೆಲ್ಲ ಸುಧಾರಣೆ ಆಗ್ತದೆ. ಅದಕ್ಕೆ ಮೂವರ ಬೇಡಿಕೆ ಈಡೇರಿಸಬೇಕಂತ ದೇವರಿಗೆ ಅನಿಸ್ತು. ಕರೆದು ಕೇಳದ ಮತ್ತು ಅಮೆರಿಕದ ಕೇಳದ, ಮತ್ತು ನೀವು ದೊಡ್ಡವರಿದ್ದೀರಿ, ಎಲ್ಲ ನಿಮ್ಮಲ್ಲ ಅದ, ಇಷ್ಟೆಲ್ಲ ಇದ್ದ ಮತ್ತೆ ಯಾಕೆ ಜಗಳ ಆಗ್ತದೆ? ನಿಮ್ಮ ಬೇಡಿಕೆ ಏನದ ಹೇಳ್ರಿ, ನಿಮ್ಗೆ ಏನು ಕೊರತೆ ಇದೆ ಹೇಳಿ, ನಾ ಕೊಡ್ತೀನಿ. ಒಂದೇ ಒಂದು ಬೇಡಿಕೆ ಏನದು ಹೇಳ್ರಿ. ಈ ಭೂಪಟದ ಮೇಲೆ, ಈ ಭೂಮಂಡಲದ ಮೇಲೆ, ಈ ಜಗತ್ತಿನಲ್ಲಿ ರಷ್ಯಾ ಇರಬಾರ್ದು. ಇದು ನಮ್ಮದೇ ಬೇಡಿಕೆ, ಒಂದೇ ಬೇಡಿಕೆ. ರಷ್ಯಾ ನಿರ್ನಾಮ ಆಗಬೇಕು, ರಷ್ಯಾ ಇಲ್ಲದಾಗಬೇಕು. ರಷ್ಯಾ ನಿರ್ನಾಮ ಆಯ್ತು ಸಾಕು, ಜಗಳ ಬಗೆಹರಿತು. ಬೇಡಿಕೆ ಅಂತ. ಕೊನೆಗೆ ಆಯ್ತು ಅಂತ ಭಗವಂತ ಅಂದ. ಕೊನೆಗೆ ರಷ್ಯಾದವ್ರಿಗೆ ಕೇಳದ, ನಿನ್ನ ಬೇಡಿಕೆ ಏನಾದ್ರು ಹೇಳು, ನೀ ಯಾಕೆ ಜಗಳ? ಆ ರಷ್ಯಾದವ್ರು ಹೇಳ, ನಂದೇನು ಬೇಡಿಕೆ ಇಲ್ಲ, ಒಂದೇ ಒಂದು ಬೇಡಿಕೆ, ಈ ಭೂಪಟದ ಮೇಲೆ, ಭೂಮಂಡಲದ ಮೇಲೆ ಅಮೆರಿಕ ಇರಬಾರ್ದು. ಅಮೆರಿಕ ಇಲ್ಲದಾಯ್ತು ಅಂದ್ರೆ ಆರಾಮಾಗಿರ್ತೀನಿ ಅಂತ. ಆಯ್ತು. ಕೊನೆಗೆ ಚೈನಾದವ್ರಿಗೆ ಕೇಳ್ದ, ನಿನ್ನ ಇಚ್ಛೆ ಏನಾದ್ರು ಹೇಳ. ಅವಾಗ ಅವ್ರು ಹೇಳ್ದಂತ, ನನ್ನ ಇಚ್ಛೆ ಏನಿಲ್ಲ, ಒಂದೇ ಒಂದು ಇಚ್ಛೆ, ಇವರಿಬ್ಬರೇ ಕೇಳಾರಲ್ಲ, ಅವ್ರ ಇಚ್ಛೆವನ್ನು ಏಕಕಾಲಕ್ಕೆ ಈಡೇರಿಸು ಸಾಕಂತಂದ.
ಈ ಇಬ್ಬರು ಕೆರೆಗಳ ಅವ್ರ ಇಚ್ಛೆ ಈಡೇರಿಸು ಸಾಕು, ನನ್ನ ಇಚ್ಛೆ ಪೂರ್ತಿ ಆಯ್ತಂತ. ಅಂದ್ರೆ ಭೂಮಂಡಲ ಮೇಲೆ ಅಮೆರಿಕ ಮತ್ತು ರಷ್ಯಾ ಇಬ್ಬರು ಇಲ್ಲ ಇಲ್ಲ ಮಾಡು, ಅವ್ರು ಎರಡು ದೇಶ ಇಲ್ಲದಂಗ ಆಯ್ತಂದ್ರೆ ಸಾಕು, ನಂದೇ ಉಳಿತಂತ. ಹಿಂಗಿತ್ತಂದ್ರೆ ಜಗತ್ತು ಹೆಂಗ ಸುಂದರ ಆಗಕ್ಕೆ ಸಾಧ್ಯ? ಹಾಗ ಈ ಪ್ರತಿಯೊಬ್ಬರಲ್ಲಿ ಈ ಭಾವ ಇತ್ತಂದ್ರ, ಈ ದ್ವೇಷ ಇತ್ತಂದ್ರ ಜೀವನ ಭಯಾನಕ. ಈ ಬಯಕೆಯನ್ನ ಯಾರೇ ನಿರಾಕರಿಸಲಿಕ್ಕೆ ಸಾಧ್ಯ? ಹೆಂಗ ಸಾಧ್ಯ ಇಲ್ಲ. ಹಾಗ ಈ ದ್ವೇಷನ ಹೋಗಬೇಕಾಗ್ತದೆ. ದ್ವೇಷ ಹೋಯಿತು, ಜೀವನ ಸುಂದರ ಆಗ್ತದೆ. ಆದ್ರೆ ಪ್ರತಿಯೊಬ್ಬರಲ್ಲಿ ಏನಾಗ್ತದೆ? ನಮ್ಮದೇ ನಡಿಬೇಕು, ನಮ್ಮನ್ನು ಬಿಟ್ಟು ಬೇರೆ ಜಗತ್ತಲ್ಲಿ ಯಾರು ಇರಬಾರ್ದು. ಎಂಥ ದ್ವೇಷನ ಹೊತ್ಕೊಂಡು ದೇಶವನ್ನ ಮುನ್ನಡೆಸಿದ್ರೆ ಹೆಂಗ ಸಾಧ್ಯ? ಅದಕ್ಕೆ ಅಲ್ಲವರು ಹೇಳ್ತಾರೆ, ಆಸೆ ಎಂಬ ಕೂಸಿನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ಬಲ್ಲ, ಎರಡಿಲ್ಲದ ಎತ್ತಬಲ್ಲಡೆ ಆತನ ಲಿಂಗಕ್ಕೆ ಕಾರಣ ಗುಹೇಶ್ವರ. ಎರಡನೇ ಇರಬಾರ್ದು. ಎರಡಿಲ್ಲದ ಕೂಸಿನೆತ್ತಬಲ್ಲಡೆ ಆತನ ಲಿಂಗಕ್ಕೆ ಕಾರಣ ಗುಹೇಶ್ವರ. ಈ ಆಸೆ ಮತ್ತು ಈ ರೋಷ ಎರಡನೇ ಇರಬಾರ್ದು. ಎರಡು ಇಲ್ಲದಾಯ್ತು, ಆತ ಭಗವಂತನಿಗೆ ಪ್ರಿಯ, ಅವನನ್ನು ಭಗವಂತ ಎತ್ತುಕೊಳ್ತಾನೆ. ಆದರೆ ಎರಡನ್ನು ತೊಳೆಯೋದು ಬಹಳ ಕಷ್ಟ. ಇವೆರಡು ಹೋದು ಜೀವನ ಸ್ವರ್ಗ ಆಗ್ತದೆ, ಜೀವನ ಸುಂದರ ಆಗ್ತದೆ. ಅದು ಎರಡಿತ್ತು ಜೀವನ ದುಃಖವಾಗಕ್ಕೆ ಶುರು ಆಗ್ತದೆ. ಹಾಗ ಇಡೀ ಎಲ್ಲಾ ಕೂಡ ಯಾರ್ಯಾರು ಮಹಾತ್ಮರದಾರ ಎಲ್ಲ ಇವರು ಇರೋರು. ಬುದ್ಧದಾನಂದ್ರ ಅಲ್ಲಿ ದೇವದತ್ತ ಇರೋದೇ. ಅಂತ ಶಾಂತಿ ಪ್ರಿಯ ಬುದ್ಧ ಇಡೀ ಜೀವನ ತುಂಬ ಆತ ಶಾಂತಿ ಮಾತನ್ನು ಹೇಳಿದ. ಆಗ ಅವರ ಸಮೀಪಕ್ಕೆ ದೇವದತ್ತ ಇಡೀ ಸಂಘದ ಪ್ರಮುಖರನ್ನ ಮಾಡುವಂತ ದೇವದತ್ತ ಕೇಳದ. ಬುದ್ಧ ಹೇಳ್ದ, ಸಂಘದ ಪ್ರಮುಖನ ಮಾಡ್ಲಿಕ್ಕೆ ಬರೋದಿಲ್ಲ, ಅದು ಆಗಬೇಕಾಗ್ತದೆ, ಅದು ಕೊಡೋದಲ್ಲ, ಅದು ತಾನೇ ಪಡಿಬೇಕಾಗ್ತದೆ. ಹಾಗೆ ಅರ್ಹತೆ ಇತ್ತಂದ್ರೆ ಇಡೀ ಸಂಘವೇ ನನಗೆ ಮುಖ್ಯಸ್ಥ ಅಂತ ಒಪ್ಕೊಳ್ತದೆ. ಅದು ನಾನೇ ಮುಖ್ಯಸ್ಥ ಸಂಘದ ಪ್ರಮುಖ ಅಂತಂದ್ರೆ ಸಂಘ ಹೆಂಗೆ ಒಪ್ಕೊಳ್ತದೆ? ಅದು ಕೊಡಕ್ಕಲ್ಲ, ಅದು ತಾನೇ ಆಗ್ಬೇಕಾಗ್ತದೆ. ಈ ಸಂಘದ ಪ್ರಮುಖ ನನಗೆ ಬುದ್ಧ ಮಾಡಲಿಲ್ಲ ಅಂತಂದ್ರೆ ಬುದ್ಧನ ಇಡಬಾರದು, ನಾನೇ ಇರಬೇಕು, ಆತ ಬಿಟ್ಟು ಹೋಗಬೇಕು. ಈ ಭಾವ ಇತ್ತಂದ್ರೆ ಹೆಂಗೆ ಇರಕ್ಕೆ ಸಾಧ್ಯ? ಹಾಗೆ ಎಲ್ಲಿಯವರೆಗೆ ಬುದ್ಧ ಅಲ್ಲಿ ದೇವದತ್ತ, ಎಲ್ಲಿ ಬಸವಣ್ಣ ಅಲ್ಲಿ ಕೊಂಡಿ ಮಂಚಣ್ಣ. ಹಾಗ ಈ ಆಶೆ ರೋಷ ಎಲ್ಲ ಕಡೆ ಇರೋದಲ್ಲ. ಈ ರೋಷ ಇತ್ತಂದ್ರೆ ಜೀವನ ಯಾರಿಗೂ ಗೊತ್ತಿಲ್ಲ. ಆ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ, ಊರಲ್ಲಿ, ಜಗತ್ತಿನ ಎಲ್ಲಾ ಕಡೆ ಅದು ರೋಷ ಇರೋದಲ್ಲ. ಅದನ್ನು ಎತ್ತಬೇಕು, ಅದನ್ನ ಇಲ್ಲ ಮಾಡಬೇಕು. ಅವಾಗ ಏನಾಗ್ತಿತ್ತು? ಒಳಗ ಶಾಂತಿ ತುಂಬಾ ಶುರು ಆಗ್ತಿತ್ತು. ಹಾಗೆ ಜಗತ್ತೆಲ್ಲ ನಾವು ಘಟನೆಗಳು ನೋಡ್ತೀವಿ, ಎಲ್ಲಾ ಕಡೆ ಈ ರೋಷದ ಕಥೆಗಳೆಲ್ಲ.
ಹಾಗೆ ನಮ್ಮ ಇನ್ನೊಬ್ಬರ ಮಾತ ನಮ್ಮ ದೇಹದಲ್ಲಿ ಹಾಗೆ. ಯಾಕೆ ನಾವು ಏನು ವಿಚಾರ ಮಾಡ್ತಾ ಇದ್ರೆ ಎಲ್ಲಾ ಬಗ್ಗೆ ದ್ವೇಷ ಮಾಡಕ್ಕೆ ಶುರು ಮಾಡ್ತೀವಿ. ಅದು ಇರಬಾರದು, ಇದು ಇರಬಾರದು, ಅದು ಕೆಟ್ಟದ್ದು, ಅದು ಕೆಟ್ಟದ್ದು. ಹೀಗೆ ಪ್ರತಿಯೊಂದು ವಸ್ತುವಿನ ಬಗ್ಗೆ ದ್ವೇಷ ಮಾಡ್ತಾ ಶುರು ಮಾಡಿದ್ರೆ ಜೀವನ ದುಃಖ. ಹಾಗ ಹೊರಗಿನ ವಸ್ತು ಬಗ್ಗೆ ದ್ವೇಷ ಮಾಡ್ತೀವಿ, ಒಬ್ಬ ವ್ಯಕ್ತಿ ಬಗ್ಗೆ ದ್ವೇಷ ಮಾಡ್ತೀವಿ. ಆಗ ಅಷ್ಟೇ ಅಲ್ಲ, ನಮ್ಮ ದೇಹದ ಬಗ್ಗೆ ನಾವು ದ್ವೇಷ ಮಾಡಕ್ಕೆ ಶುರು ಮಾಡ್ತೀವಿ. ಬಲಗಾಲ ಚಲೋ ಅದ, ಎಡಗಾಲ ಚಲೋ ಇಲ್ಲ. ಬಲಗೈ ಚಲೋ ಅದ, ಎಡಗೈ ಚಲೋ ಅಲ್ಲ. ಈಗ ದೇಹದಲ್ಲಿ ಅವಯವಗಳಲ್ಲಿ ದ್ವೇಷ ಮಾಡಿದ್ರೆ ಜೀವನ ಹೆಂಗ್ ಶುರು? ಹೊಸ ಸೊಸಿ ಮನ್ಯಾಗ ಬಂದ್ರೆ ಬಲಗಾಲ ಇಡಬೇಕಂತ, ಅಪ್ಪಿತಪ್ಪಿ ಎಡಗಾಲ ಇಟ್ಟರೆ ಅವರು ಎಡಗಾಲ ಇಡಬಾರ್ದು, ಬಲಗಾಲ ಇಡಬಾರ್ದು, ಎಡಗಾಲ ಇಟ್ಟು ಬಿಡ್ತಾರೆ. ಹಾಗೆ ನಾವು ಅವಯವಗಳಲ್ಲಿ ಸಮೇತ ದ್ವೇಷ ಮಾಡಕ್ಕೆ ಶುರು ಮಾಡ್ತೀವಿ. ಹೀಗಿರ್ತದೆ ಜೀವನ ಒಂಥರ ಸುಖ. ಅದಕ್ಕೆ ದ್ವೇಷ ಹೋಗಬೇಕು. ಯಾವಾಗ ದ್ವೇಷ ಹೋಗ್ತದೋ ಅಲ್ಲಿ ಜೀವನ ಶಾಂತಿ ಜೀವನ. ಅದಕ್ಕಾಗಿಯೇ ಅಲ್ಲವರು ಹೇಳಿದರು, ಎರಡಿಲ್ಲದ ಕೂಸನೆತ್ತ ಬಲ್ಲಡೆ ಆತನೇ ಲಿಂಗಿಸುತ್ತಾನ ಮಹೇಶ್ವರ. ಎರಡನ್ನು ಹೋಗಬೇಕು, ಆಸೆ ರೋಷನ ಹೋಗಬೇಕು, ಶಾಂತಿಯನ್ನು ಕೂಸು ಎತ್ಕೋಬೇಕು. ಒಂದು ಕೂಸನ್ನು ಎತ್ಕೋಬೇಕು. ಯಾವುದು ಕೂಸು? ಆ ಕೂಸನ್ನು ಎತ್ಕೊಂಡ್ರೆ ನಾವು ಶಾಂತಿಯನ್ನು ಪಡಿತೀವಿ. ಎರಡಿಲ್ಲದ ಕೂಸನ್ನು ಎತ್ತಬಲ್ಲಡೆ ಆತನೇ ಲಿಂಗಿಸುತ್ತಾನ ಮಹೇಶ್ವರ. ಎರಡಿಲ್ಲದ ಕೂಸು ಎತ್ತಬೇಕು. ಯಾವುದು? ಎರಡಿಲ್ಲದಂತ ಕೂಸು ಯಾರು ಎತ್ತರೋ ಅವರನ್ನು ಶಾಂತಿ ಸಿಗುತ್ತದೆ ಅಂತ. ಎರಡಿಲ್ಲದ ಕೂಸು ಯಾವುದು ಅನ್ನೋದು ಪ್ರಶ್ನೆ. ಅದು ಗುರು ಉತ್ತರಿಸ್ತಾರೆ.